ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಪಡಿಸುವಂತೆ ಒತ್ತಾಯಿಸಿ ರೈತರಿಂದ ರಸ್ತೆ ತಡೆ ಚಳುವಳಿ. ಬಾಗಲಕೋಟೆ ಜಿಲ್ಲಾ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ ಕಬ್ಬಿಗೆ ಕಟಾವು ಹಾಗೂ ಸಾಗಾಣಿಕೆ ಕೂಲಿಯನ್ನ ಬಿಟ್ಟು 3500 ರೂಪಾಯಿ ನಿಗದಿ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಶುಕ್ರವಾರ ರಸ್ತೆ ತಡೆ ಚಳುವಳಿ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲಾ ರೈತ ಮುಖಂಡರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಾಗಲಕೋಟೆಯ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. ಕಬ್ಬು ಬೆಳೆಗಾರರ ಸಂಘದಿಂದ ಮಾತನಾಡಿ, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಪಡಿಸಬೇಕು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿ ರಸ್ತೆ ತಡೆ ಚಳುವಳಿಯನ್ನ ಹಮ್ಮಿಕೊಂಡಿದ್ದೀವಿ ಎಂದಿದ್ದಾರೆ. ರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೃಷಿ ಬೆಲೆ ಆಯೋಗ ಮತ್ತು ಕೇಂದ್ರ ಕೃಷಿ ಬೆಲೆ ಆಯೋಗ 1 ಟನ್ ಕಬ್ಬು ಬೆಳೆಯಲು 4500 ರೂಪಾಯಿ ಖರ್ಚಾಗುತ್ತೆ ಅಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ವರದಿ ಕೊಟ್ಟಿದೆ. ಆದರೂ ಕೂಡ ಕೇಂದ್ರ ಸರ್ಕಾರವು 10.25 ಟನ್ಗೆ 3550 ನಿಗದಿ ಮಾಡಿ ಆದೇಶವನ್ನ ಕೊಟ್ಟಿದೆ. ಕಳೆದ ವರ್ಷ 9.5 ಇಳುವರಿಗೆ 3400 ನಿಗದಿ ಮಾಡಿದ್ದು, ಆದ್ರೆ 1 ಕೆಜಿ ಕಬ್ಬಿಗೆ 15 ಪೈಸೆ ಮಾತ್ರ ಜಾಸ್ತಿ ಮಾಡಿ ಮತ್ತೊಂದು ಕಡೆ ಇಳುವರಿಯನ್ನ ಸಕ್ಕರೆ ಕಾರ್ಖಾನೆಗಳ ಪರವಾಗಿ ಜಾಸ್ತಿ ಮಾಡಿ ಸಕ್ಕರೆ ಕಾರ್ಖಾನೆಗಳು ಮತ್ತು ಬಂಡವಾಳಶಾಹಿಗಳ ಪರ ಆದೇಶವನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ದೂರಿದ್ರು. ರಾಜ್ಯದಲ್ಲಿ ಕಳೆದ ವರ್ಷ 5 ಕೋಟಿ 40 ಲಕ್ಷ ಟನ್ ಕಬ್ಬನ್ನ ಸಕ್ಕರೆ ಕಾರ್ಖಾನೆಗಳು ಅರಿದಿದೆ. ಪ್ರಸಕ್ತ 6 ಕೋಟಿ 50 ಲಕ್ಷ ಟನ್ ಅಷ್ಟು ಕಬ್ಬು ರಾಜ್ಯದಲ್ಲಿ ಇದೆ. ಪ್ರಸ್ತುತ 10 ಲಕ್ಷ ಟನ್ ಕಬ್ಬು ಕಾರ್ಖಾನೆಗಳಿಗೆ ಬೇಕಾಗಿರುತ್ತೆ. ಆದ್ದರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಕಬ್ಬಿನ ತೆರಿಗೆಯಲ್ಲಿ ಬಹುಪಾಲು ಅನುಭವಿಸ್ತಾ ಇದೆ. 1 ಟನ್ ಕಬ್ಬು ಅರಿದ್ರೆ 120 ಕೆಜಿ ಸಕ್ಕರೆ ಪ್ರಸ್ತುತ ಮಾರುಕಟ್ಟೆ ಬೆಲೆ 4800 ರೂಪಾಯಿ ಇದೆ. ಅಂದ್ರೆ 1 ಟನ್ ಕಬ್ಬಿನಿಂದ 12,500 ರೂಪಾಯಿ ಕಾರ್ಖಾನೆಗಳಿಗೆ ಸಿಗುತ್ತೆ. ಆದ್ದರಿಂದ ರೈತರಿಗೆ ಕಟಾವು ಸಾಗಾಣಿಕೆಯನ್ನ ಬಿಟ್ಟು 3500 ರೂಪಾಯಿ ಪಾವತಿ ಮಾಡಬೇಕು. ಕೇಂದ್ರ ಸರ್ಕಾರವು ಎಥೆನಾಲ್ ಬಳಕೆಯನ್ನ ಹೆಚ್ಚು ಮಾಡಲು ಕ್ರಮ ಕೈಗೊಳ್ಳಬೇಕು. ರಾಜ್ಯದಲ್ಲಿ ಸುಮಾರು 270 ಕೋಟಿ ಲೀಟರ್ ಎಥೆನಾಲ್ ಉತ್ಪಾದನೆಯಾಗುತ್ತೆ. ಕೇಂದ್ರ ಸರ್ಕಾರವು ಎಥೆನಾಲ್ ಹಂಚಿಕೆಯನ್ನ ಕೇವಲ 47 ಕೋಟಿ ಲೀಟರ್ ಮಾತ್ರ ಖರೀದಿಗೆ ಅವಕಾಶ ಕೊಟ್ಟಿದೆ. ರಾಜ್ಯದಲ್ಲಿ ಉತ್ಪಾದನೆಯಾಗುವ ಎಲ್ಲಾ ಎಥೆನಾಲ್ ಬಳಕೆಗೆ ಕೇಂದ್ರ ಸರ್ಕಾರ ಆದೇಶ ಕೊಡಬೇಕು ಅಂತ ಆಗ್ರಹ ಮಾಡಿದ್ರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರು ಆದ ಭಾಗವಹಿಸಿ ದಂಡಾಧಿಕಾರಿಗಳಿಂದ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ವರದಿ ಅಬ್ದುಲ್ ರಜಾಕ್ ಟೈಲರ್.
ಚಲೋ ಬೆಲ್ಲ ಕೊಟ್ರೆ ದೇಶ ವಿದೇಶಗಳಲ್ಲಿ ಇವತ್ತು ಬೆಲ್ಲಕ್ಕೆ ಬೇಡಿಕೆ ಐತೆ. ಚಲೋ ಬೆಲ್ಲಕ್ಕೆ ಇವತ್ತೇನು ಬೆಲ್ಲ ಮಾಡ್ತಾ ಇದೀವಿ, ಬೆಲ್ಲ ಅಲ್ಲ.
ಇವತ್ತಿನ ಈ ರೈತ ಸಂಘದ ಹೋರಾಟ ಬರೀ ರೈತರಿಗಾಗಿ ಅಲ್ಲ, ಎಲ್ಲಾ ಜನರಿಗೋಸ್ಕರ ಇರುವಂತ ಹೋರಾಟ. ಯಾಕಂದ್ರೆ ನಾವೆಲ್ಲ ಹೋರಾಟ ಮಾಡ್ತಾ ಕೂತಿದೀವಿ, ಇಲ್ಲಿ ಎಲ್ಲಾ ಜನ ನೋಡ್ತಾ ಇರ್ತಾರೆ, ಆರಾಮ್ ಏನ್ ಇಲ್ಲಿ ನಡೀತಾ ಇದೆ, ಡಾಂಬರಾಟ ಮಾಡ್ತಾ ಇದಾರ ಏನು ಅಂತ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಇಲ್ಲಿ ಬಂದು
ಗದ್ದಿಕೇರಿಯ ಯುವ ಮಹಿಳೆಯರು ಬಂದ ಕೇಸಿಂದ ಕಂಬಳ ಕೊಟ್ಟಿದ್ದಾರೆ.
ನೋಡ್ರಿ, ಅವರು ಈಗಿನ ರೈತರ ಪರಿಸ್ಥಿತಿ ಏನೈತೆ ಅಂತ ಹೇಳಿ ಬೆಂಬಲ ಕೊಡಕ್ ಬಂದಾರ. ನೀವೆಲ್ಲರೂ ದೂರ ನಿಂದ್ರಾಕತ್ತೀರಿ. ಮಹಿಳೆಯರಾಗಿ ಮುಂದೆ ಬಂದಿದ್ದಕ್ಕೆ ಅವ್ರಿಗೆ ನಮ್ಮ ರೈತ ಸಂಘದ ಪರವಾಗಿ, ರೈತರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಸ್ವಾಗತ ಮಾಡುತ್ತಾ, ಇಲ್ಲಿ ಬರೀ ರೈತರಷ್ಟೇ ಹೋರಾಟ ಮಾಡಬಾರ್ದು. ನೀವೇನ್ ನಿಂತ್ ನೋಡಕತ್ತೀರಿ ಆ ಕಡೆ ಈ ಕಡೆ, ನಿಮ್ಮೆಲ್ಲರಿಗೂ, ಯಾಕಂದ್ರೆ ನಿಮಗೋಸ್ಕರ ಒಬ್ಬ ರೈತ ಇಲ್ಲ ಅಂದ್ರೆ ನಾವ್ ಯಾರು ಇಲ್ಲ ಇಲ್ಲಿ. ಹಾಗಾಗಿ ಇವತ್ತಿನ ಈ ಒಂದು ರೈತ ಸಂಘದ ಹೋರಾಟಕ್ಕೆ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಇಡೀ ರಾಜ್ಯಾದ್ಯಂತ ನಾವು ನಮ್ಮ ಜಯ ಕರ್ನಾಟಕ ನಮ್ಮ ರಾಜ್ಯಾಧ್ಯಕ್ಷ ಹೇಳಿದ್ದಾರೆ, ರೈತ ಸಂಘದ ಹೋರಾಟಕ್ಕೆ ನೀವು ಹೋಗಿ ಪಾಲ್ಗೊಂಡು, ಯಾಕಂದ್ರೆ ಅದು ಬರೀ ರೈತರ ಹೋರಾಟ ಅಲ್ಲ, ನಮ್ಮೆಲ್ಲರ ಹೋರಾಟ ಅಂತ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಕರೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರೈತ ಸಂಘರು ಎಲ್ಲೇ ಹೋರಾಟ ಇದ್ರೆ ನೀವು ನಮ್ಮ ಜಯ ಕರ್ನಾಟಕದಾಗ ಎಲ್ಲ ನಮ್ಮ ತಂಡದೊಂದಿಗೆ ನಾವು ಬರ್ತೀವಿ. ಯಾಕಂದ್ರೆ ನಮಗೆ ಬಹಳ ಲೇಟ್ ಆಗಿ ಇಲ್ಲಿ ಇವತ್ತು ಸ್ಟ್ರೈಕ್ ಇರೋದು ಗೊತ್ತಾಯ್ತು. ನೀವು ಇನ್ ಮುಂದೆ ಯಾವಾಗ ಸ್ಟ್ರೈಕ್ ಮಾಡಿದ್ರು ನಾವು 20-25 ಜನ ನಿಮ್ ಜೊತೆಗೆ ಸಾಥ್ ಕೊಡ್ತೀವಿ. ಯಾಕಂದ್ರೆ ಇಡೀ ಕರ್ನಾಟಕದಾದ್ಯಂತ ನಮ್ಮ ಜಯ ಕರ್ನಾಟಕ ಸಂಘಟನೆ ನಿಮ್ಮ ಬೆಂಬಲಕ್ಕಿದೆ. ರೈತರು ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ಅವ್ರ ಬೆನ್ನೆಲುಬನ್ನ ನಾವು ತೆಗಿತಾ ಇದೀವಿ. ಇವತ್ತು ಈ ಫ್ಯಾಕ್ಟ್ರಿ ಅವ್ರಿಗೆ ನೋಡ್ರಿ, ಸಾಕಷ್ಟು ಇನ್ಕಮ್ ಇದ್ರು ಅವ್ರು ಸಾಲ ಹಾಕ್ತಿದ್ರು, ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡ್ಬಿಡ್ಲಿ. ನಮ್ಮ ಸಾಲ ನೋಡೋರು ಯಾರು? ರೈತರು ಕಷ್ಟಪಟ್ಟು ದುಡಿದು ಎಲ್ಲ ತಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಇರುತ್ತೋ ಹೋಗಲ್ಲ ಅವರು. ಸಾಲ ಮಾಡ್ಕೊಳ್ಳೋದು ನೇಣು ಹಾಕೊಳ್ಳೋದು, ಸಾಲ ಮಾಡ್ಕೊಳ್ಳೋದು ನೇಣು ಹಾಕೊಳ್ಳೋದು. ಹಾಗಾಗಿ ಫ್ಯಾಕ್ಟರಿ ಮಾಲೀಕರಿಗೆ ಎಚ್ಚರಿಕೆ ಏನ್ ನೀಡ್ತಾ ಇದೀವಿ ಅಂದ್ರೆ, ನೀವು ಈ ಕಬ್ಬಿನ ದರದ ರೇಟ್ ಅನ್ನ ಹೆಚ್ಚಿಗೆ ಮಾಡಿ ರೈತರಿಗೆ ನೀವು ಉಳಿಸಿದ್ರೆ ರೈತರು ನಿಮ್ಮನ್ನ ಉಳಿಸ್ತಾರೆ ಅನ್ನೋದಕ್ಕೆ ಈ ವೇದಿಕೆ ಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ.
ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಐತಿ, ಎಲ್ಲರಿಗೂ ಗೊತ್ತಾಗೈತಿ. ಬರೀ ಸಕ್ಕರೆ ಅಲ್ಲ, ಸಕ್ಕರೆ ಬೈ ಪ್ರಾಡಕ್ಟ್, ಉಳಿದಂತ ಬೇಕಾದಷ್ಟು ಲಾಭ ಐತಿ. ಯಾವುದೇ ಕಾರಣಕ್ಕೂ ಇದು ಫ್ಯಾಕ್ಟರಿಗಳು ಕೊಡೋಂತ ಕಮ್ಮಿ ಏನಲ್ಲ ಅವ್ರಿಗೆ. ಅವರೆಲ್ಲ ಹೆಲಿಕಾಪ್ಟರ್ ತಗೋತಾ ಇದ್ದಾರೆ, ವಿಮಾನಗಳು ತಗೋತಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ. ಈ ಜನ ನಾವು ಸಾಯ್ತಾ ಇದ್ದೀವಿ ಬೀದಿ ಒಳಗೆ. ಸೊ ಅದಕ್ಕೋಸ್ಕರ ಪರಿವರ್ತನೆ ಆಗ್ಬೇಕು, ಪರ್ಯಾಯವನ್ನು ಹುಡುಕ್ಬೇಕು. ನಮ್ಮ ನಮ್ಮ ಗ್ರಾಮಗಳಲ್ಲಿ ಪರ್ಯಾಯವನ್ನು ಹುಡುಕಿ ಬೆಲ್ಲದ ಫ್ಯಾಕ್ಟ್ರಿ, ಮತ್ತೊಂದು ಫ್ಯಾಕ್ಟ್ರಿ, ಸ್ಮಾಲ್ sugar ಫ್ಯಾಕ್ಟ್ರಿ ಹಾಕೋಕ್ಕೂ ಅವಕಾಶ ಐತಿ. ಸೊಸೈಟಿ ಮಾಡ್ಕೊಳ್ಳಿ, ಯೂನಿಯನ್ ಮಾಡ್ಕೊಳ್ಳಿ, ನ್ಯಾಯವಾಗಿ ಬೆಳೆಸೋಣ. ಅವಾಗ ನಮ್ಮ ರೈತರು ಅವ್ರು ನಮ್ಮ ಹತ್ರಕ್ಕೆ ಬರಬೇಕು, ಕಬ್ಬು ಕೊಡ್ರಿ ನಮಗೆ ಕಬ್ಬು ಕೊಡ್ರಿ ಅಂತ ಅವ್ರು ನಮಗೆ ನಮ್ಮ ಹತ್ರ ಬರಂಗೆ ನಾವು ಮಾಡ್ಬೇಕ ಹೊರ್ತು ನಮ್ ಕಬ್ಬು ತಗೋರಿ, ನಮ್ಮನ್ ಕಡೀರಿ ಮೊದ್ಲು, ನಮ್ಮ ತಗೋರಿ, ಇದು ಬೆನ್ನತ್ತ ಕೆಲಸ ಆಗ್ಬಾರ್ದು. ಈ ಕೆಲಸವನ್ನ ನಾವೆಲ್ಲರೂ ಮಾಡ್ತೋಣ ಅಂತ ಹೇಳಿ ನನಗೂ ಈ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಮಗೆಲ್ಲರಿಗೂ ವಂದಿಸಿ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಭಗವಾನ್ ಬಲರಾಮ ಕಿ, ಗೌ ಮಾತಾ ಕಿ.
ಇಂದ
ತಾವೆಲ್ಲ ಒಂದು ನಿಮ್ಮ ಬೆಳೆಗೆ ಕಬ್ಬಿಗೆ ಒಂದು ಯೋಗ್ಯ ದರ ಸರ್ಕಾರ ಇನ್ನೂವರೆಗೆ ನಿಗದಿ ಮಾಡಲಿಲ್ಲ. ಕಾರ್ಖಾನೆಯವರು ನಮ್ ಜೊತೆ ಚೆಲ್ಲಾಟ ಆಡಕತ್ತಿದಾರ. ನಮ್ ದರ ಯಾಕೆ ಮಾತಾಡ್ತೀರಿ? ನಮ್ ದರ 3500 ರೂಪಾಯಿ ನಾವು ನಿಗದಿ ಆಗುತ್ತನೇನು ಸಹಿತ ಈ ಗದ್ದನಿಕೇರಿ ಕ್ರಾಸ್ ಬಿಟ್ಟ ಅಳಗ್ಯಾಡಂಗಿಲ್ಲ ಸರ್ಕಾರಕ್ಕಿದೆ ಜವಾಬ್ದಾರಿ. ಹೌದಿಲ್ಲ? ಅದಕ್ಕ ಕೇಳ್ರಿ ಕೇಳ್ರಿ, ದಯವಿಟ್ಟು ಯಾರು ಚಪ್ಪಾಳೆ ಬಡಿಬೇಡ್ರಿ. ಯಾಕಂತ ಅಂದ್ರ ನಮ್ಗೆ ಏನಾದ್ರು ಇವತ್ತು ಏನಾದ್ರು ಪರಿಹಾರ ಸಿಕ್ಕತ್ತೇನೋ ಸರ್ಕಾರದಿಂದ. ಕೇಳ್ರಿ, ಯಾರು ಮಾತಾಡ್ಬೇಡ್ರಿ ದಯವಿಟ್ಟು. ಈಗ 11 ಗಂಟೆಗೆ ಸರ್ಕಾರ ಸಭೆ ಕಾರ್ಖಾನೆ ಅವ್ರ ಜೊತೆ ಮಾಡೈತಿ, ಮಾಡ್ಯಾರ. ಅದ್ರದ್ದು ಏನಾತು ಕಾರ್ಖಾನೆ ಅವ್ರದ್ದು ಅನ್ನುವಂಥದ್ದನ್ನ 1 ಗಂಟೆಗ ಅಲ್ಲಿಂದ ಹೇಳ್ತಾರ. ಅಲ್ಲಿ ನನಗೆ ಅನ್ಸಿದಂಗ ನಾವು ಬಹಳ ಮೀಟಿಂಗ್ ಮಾಡಿದ್ವಿ, ಯಾರು ಮಾತಾಡ್ಬೇಡ ದಯವಿಟ್ಟು. ಇಲ್ಲಿ ಅಪರ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಾರ, ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳು ಅದಾರ, ಎಲ್ಲರೂ ಇಲ್ಲಿ ಏನದಾರಲ್ಲ ನಮಗೆಲ್ಲ ಸಹಕಾರ ಮಾಡಿದಾರ. ಮೂಲ ಅವ್ರ ಏನದಾರಲ್ಲ ನಮ್ ಪರವಾಗಿ ಎಲ್ಲ ಅವರೆಲ್ಲರೂ ರೈತ ಕುಟುಂಬದಿಂದ ಬಂದಾರ. ಅವ್ರ ಅಂತಂಬ್ರು ಇಲ್ಲಿ ಕಬ್ಬು ಬೆಳೆಯಕತ್ತಾರ. ಆ ಕಷ್ಟ ಏನೈತೆ ಅನ್ನೋದಂತ ಅವ್ರಿಗೆಲ್ಲರಿಗೂ ಗೊತ್ತೈತಿ, ಗೊತ್ತೈತಿ. ಅದಕ್ಕ ಇದೇನದಲ್ಲ ಅವರೊಂದು ಮನವಿ, ಏ ಬಿಡ್ರಿ ಅವ್ರು ನಿಂದಿರ್ಲಿ, ಇರ್ಲಿ ಇರ್ಲಿ, ನಾವ್ ಮುಗ್ಸಂಗಿಲ್ಲಲ್ಲಪ್ಪ. ಅವ್ರು ನಿತ್ರ ಅಂದ್ರ ಮುಗ್ಸಂಗಿಲ್ಲ, ಕುಂದಿರ್ಬೇಕು. ಇಲ್ಲೇನ್ ನಿತ್ರ ಮುಗ್ಸಂಗಿಲ್ಲ, ಇದು ಮುಗ್ಸಂಗಿಲ್ಲ, ನಿತ್ರ ಮುಗ್ಸಂಗಿಲ್ಲ, ಕುಂದ್ರು. ಒಂದ್ ಕೇಳ್ರಿ ನೀವು ಯಾರು ದಯವಿಟ್ಟು. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಏ ಕೇಳ್ತೈತಿ ಬಿಡಪ್ಪ, ಇದು ನಮ್ಮ ಮಂದಿ ಈಗ ಒಮ್ಮೆ ಸೇರ್ಬಿಟ್ಟಿವಿ, ಹಂಗೆ ಒಂದ್ ವರ್ಷಕ್ಕೊಮ್ಮೆ ಸೇರ್ತೀವಿ ಇಲ್ಲಿ.
ಅದನ್ನೆಲ್ಲಾರು ಕೊಡ್ಬೇಕು. ಏನು ಕಟಾವು ಬಿಲ್ ಬಾಕಿ ಉಳಿಸ್ಕೊಂಡಾರಲ್ಲ ಅದನ್ನು ಕೊಡ್ಬೇಕು. ನಾವು ಒಂದೇ ಫ್ಯಾಕ್ಟ್ರಿ ಟಾರ್ಗೆಟ್ ಮಾಡುದಿಲ್ಲ, ಇಡೀ ಜಿಲ್ಲೆ ಎಲ್ಲಾ ಫ್ಯಾಕ್ಟ್ರಿ ಮಾಲೀಕರು ಕಂಪಲ್ಸರಿ ಕೊಡ್ಬೇಕು. ಅದನ್ನ ಒಂದು ನಮ್ಮ ಒತ್ತಾಯ. ನಾವ್ ಹೇಳ್ತೀವಿ, ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ರೈತ ಸಂಘದವರು ಇವರು 2 ದಿನದೊಳಗಾಗಿ ನಾವು ಸಾಯಂಕಾಲ ಬಿಲ್ ಇದು ಮಾಡ್ಬೇಕಂತೇಳಿ 2 ದಿನದೊಳಗೆ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲ ಎಲ್ಲರೂ ಪಾಳೆ ಹಾಕ್ತೀವಿ. ಎಲ್ಲಾ ರೈತರು ಕೆಲಸ ಉಳಿಸಿ ಕರ್ಕೊಂಡು ಹೋಗುದಿಲ್ಲ. ನಾವು ಏನು ಒಂದು ಹೋರಾಟಗಳಿತ್ತು ಅದ್ರು ಕೂಡ ಅಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳ ಮುಂದೆ ಅಮರ ಅವ್ರು ಕೊಡೋದನ್ನ ಕುಂದಿರ್ತೀವಿ. ನೋಡೋಣ, ಅವ್ರದ್ದಾಗ್ಲಿ ನಮ್ದಾಗ್ಲಿ ಇಡೀ ರೈತರಿಗೆ ಪ್ರಾಣ ಕೊಡ್ತೀವಿ. ಅದು ಧರಣಿ ಕುಂದಿರ್ತೀವಿ, ಸತ್ಯಾಗ್ರಹ ಬೇಡ. ನಾವು ಮಾತ್ರ ಬಂದಿದ್ವಿ ಒಂದು ಏನೋ ರೂಪಿಸ್ಕೊಂಡು ಅಂತ ಪ್ರೀತಿ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.